ಕ್ಲಬ್ ಇಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೇ ಥರ ವರ್ಷ ವರ್ಷ ಇವರು ಚೆನ್ನಾಗಿ ಮಾಡಲಿ ಅಂತ ಗೌರು ಮತ್ತು ಕುಮಾರ್ ಅವರು ಮತ್ತು ನಮ್ಮ ಸಾರ್ ಅವರು ಎಲ್ಲ ಲಯನ್ಸ್ ಕ್ಲಬ್ ಕಾವೇರಿ ಕ್ಲಬ್ ಇಂದ ಎಲ್ರಿಗೂ ಧನ್ಯವಾದಗಳು. ಇದೇ ಥರ ಮತ್ತೆ ಮಾಡಿ ಒಳ್ಳೆ ಹೆಸರು ತಂದ್ಬನ್ನಿ ನಮ್ಮ ಕರ್ನಾಟಕಕ್ಕೆ. ಜೈ ಕರ್ನಾಟಕ.
ಅಧ್ಯಕ್ಷರಾದಂಥ ವಿ ನಾರಾಯಣಗೌಡ. ಈ ದಿನ ಬಸವೇಶ್ವರ ನಗರ ದೊಡ್ಡ ಮನೆ ಅಪ್ಪು ಅಡ್ಡದ 14th 14ನೇ ಕ್ರಾಸಲ್ಲಿ ಮಾಡ್ತಕ್ಕಂಥ ನಮ್ಮ ಎಚ್ ಕುಮಾರ್ ಅವರು, ಹುಚ್ಚಪ್ಪನ ಮಗನಾದಂಥ ಎಚ್ ಕುಮಾರ್ ಅವರು, ಇವರು ಜೂನ್ ಪರ್ಸನ್ಸ್ ಆಗಿರೋದ್ರಿಂದ, ಜೆರ್ಸಿ ಆಗಿರೋದ್ರಿಂದ ಈ ಹಬ್ಬ ಯಾವಾಗೂ ಹುಟ್ಟುಹಬ್ಬದ ಪ್ರಯುಕ್ತ 500 ಜನರಿಂದ 5,000 ಜನವರೆಗೂ ಊಟ ಬಡಿಸ್ತಾ ಇರ್ತಾರೆ. ಆದರೆ ಸಮಾಜ ಸೇವೆಯಲ್ಲಿ ಬಹಳ ಮುಂದೆ ಕಾಲಿಟ್ಟಿದ್ದಾರೆ. ಇದೇ ರೀತಿಯಾಗಿ ಸಮಾಜ ಸೇವೆ ಮತ್ತು ನಮ್ಮ ಲಯನ್ಸ್ ಕ್ಲಬ್ ಆಫ್ ಕಾವೇರಿ ವತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸ್ಥಾನಕ್ಕೆ ಮುಂದಕ್ಕೆ ಹೋಗಲಿ ಅಂತ ಹೇಳಿ ನಮ್ಮ ಈಶ್ವರನ್ ಸಾರು VDG 1 2ಗೆ ಪ್ರಯತ್ನ ಪಡ್ತಕ್ಕಂಥ ಡಿಸ್ಟ್ರಿಕ್ಟ್ ಸೆಕ್ರೆಟರಿ ಆದಂಥ PCS ಅವರು ಸಹ ಬಂದಿದ್ದಾರೆ. ಅದು ನಮಗೆ ಒಂದು ಪುಣ್ಯ ಭಾಗ ನಮ್ಮ ಲಯನ್ಸ್ ಕ್ಲಬ್ ಆಫ್ ಕಾವೇರಿಗೆ. ಅದೇ ರೀತಿಯಾಗಿ ನಮ್ಮ ಕಾರ್ಯಕ್ರಮಗಳು ಮುಂದುವರಿತಾ ಇದೆ. ಇಲ್ಲಿನ ಬಡಾವಣೆ ನಾಗರಿಕರು ಪ್ರತಿಯೊಬ್ಬರು ಮತ್ತು ನಿಮ್ಮೆಲ್ಲ ಪ್ರಚಾರ ಸಮಿತಿಯವರು ಎಲ್ಲರೂ ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಅದ್ರ ಪರವಾಗಿ ಹೇಳ್ತಾ ಈ ಕುಟುಂಬಕ್ಕೂ ದೇವರು ಒಳ್ಳೇದ ಮಾಡಲಿ ಅಂತ ಹೇಳಿ, ಎಲ್ಲಾ ಬಳಗದವರಿಗೂ, ದೊಡ್ಡ ಮನೆ ಅಡ್ಡ ಕುಟುಂಬದವರಿಗೆ ಎಲ್ಲರಿಗೂ ದೇವರು ಒಳ್ಳೇದಾಗಲಿ ಅಂತ ಹೇಳಿ ನನ್ನ ಮಾತು. ಜೈ ಹಿಂದ್, ಜೈ.